ನಮಸ್ಕಾರ ಪ್ರಿಯ ಧನುರಾಶಿಯವರೇ, ಈ ನವೆಂಬರ್ ತಿಂಗಳು ನಿಮಗಾಗಿ ಒಂದು ಹೊಸ ಬೆಳಕು ತರಲಿದೆ. ಅದೃಷ್ಟದ ಚಕ್ರ ತಿರುಗಲಿರುವ ಸಮಯ ಬಂದಿದೆ. ನಿಮ್ಮ ಜೀವನದಲ್ಲಿ ಸಂಭವಿಸುವ ಕೆಲವು ಘಟನೆಗಳು ನಿಮ್ಮ ಹಳೆಯ ಕರ್ಮಗಳ ಫಲವನ್ನು ತೋರಿಸಲಿವೆ. ಆದ್ದರಿಂದ ವಿಡಿಯೋ ಅಂತ್ಯದವರೆಗೂ ನೋಡಿ, ಯಾಕೆಂದರೆ ಕೊನೆಯಲ್ಲಿ ನಾನು ಹೇಳುವ ಒಂದು ಸರಳ ಉಪಾಯ ನಿಮ್ಮ ನವೆಂಬರ್ನ ಅದೃಷ್ಟವನ್ನು 100 ಪಟ್ಟು ಹೆಚ್ಚಿಸಬಲ್ಲದು. ಧನು ರಾಶಿಯವರು ಗುರುನಾದ ದೇವಗುರು ಬೃಹಸ್ಪತಿ ಅವರ ಆಧಿಪತ್ಯದಲ್ಲಿರುವವರು. ಈ ನವೆಂಬರ್ನಲ್ಲಿ ಗುರುನ ಚಲನೆ, ಚಂದ್ರನ ಸಂಚಾರ ಮತ್ತು ಶನಿಯ ದೃಷ್ಟಿ, ಇವು ಮೂರುಗೂ ಒಟ್ಟಾಗಿ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತವೆ. ಅದು ವೃತ್ತಿ, ಹಣಕಾಸು, ಪ್ರೀತಿ ಅಥವಾ ಆರೋಗ್ಯ, ಎಲ್ಲೆಡೆ ಹೊಸ ದಾರಿಗಳು ತೆರೆದುಕೊಳ್ಳಲಿವೆ. ಆದರೆ ಎಚ್ಚರ, ಕೆಲವು ದಿನಗಳು ತಾಳ್ಮೆ ಪರೀಕ್ಷಿಸುವಂತಾಗಬಹುದು. ಆದರೆ ಯಾರು ಧೈರ್ಯದಿಂದ ಮುನ್ನಡೆದರೆ ಅವರದ್ದೇ ಗೆಲುವು. ಧನು ರಾಶಿಯವರು ಕೆಲಸದ ಕ್ಷೇತ್ರದಲ್ಲಿ ತುಂಬಾ ಉತ್ಸಾಹಿ, ಸಾಹಸಪ್ರಿಯರು. ಈ ನವೆಂಬರ್ನಲ್ಲಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳು ಬರುತ್ತಿವೆ. ಹಳೆಯ ಪ್ರಯತ್ನಗಳಿಗೆ ಈಗ ಫಲ ಸಿಗಲಿದೆ. ಯಾರು ಸರ್ಕಾರ ಅಥವಾ ಆಡಳಿತ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಾರೆ, ಅವರಿಗಿದು ಶ್ರೇಷ್ಠ ಕಾಲ. ಹೊಸ ಯೋಜನೆ ಆರಂಭಿಸಲು ಇದು ಸೂಕ್ತ ಸಮಯ. ಆದರೆ ಸಹೋದ್ಯೋಗಿಗಳಿಂದ ಸ್ವಲ್ಪ ಈರ್ಷೆ ಎದುರಾಗಬಹುದು. ಹೀಗಾಗಿ ಮಾತುಗಳಲ್ಲಿ ಎಚ್ಚರಿಕೆ ವಹಿಸಿ. ಸ್ವಲ್ಪ ಶಾಂತಿ, ಸ್ವಲ್ಪ ನಗು, ಅಷ್ಟೇ ನಿಮ್ಮ ಶಕ್ತಿ. ಹಣಕಾಸಿನ ದೃಷ್ಟಿಯಿಂದ ಈ ತಿಂಗಳು ಬೆಳಕಿನಂತಿದೆ. ಹಳೆಯ ಸಾಲ ಅಥವಾ ಬಾಕಿ ಹಣಗಳು ವಾಪಸ್ಸಾಗುವ ಸಾಧ್ಯತೆ ಇದೆ. ಯಾರಾದರೂ ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ನವೆಂಬರ್ ಎರಡನೇ ವಾರದಿಂದ ಶುಭಾರಂಭ. ಆದರೆ ಅನಗತ್ಯ ಖರ್ಚುಗಳು, ವಿಶೇಷವಾಗಿ ಮನೆ ಅಲಂಕಾರ ಅಥವಾ ತಂತ್ರಜ್ಞಾನ ಉಪಕರಣಗಳ ಮೇಲೆ ನಿಯಂತ್ರಿಸಿ. ಗುರುಗ್ರಹ ನಿಮ್ಮ ಲಾಭ ಭಾವವನ್ನು ಬಲಪಡಿಸುತ್ತಿದ್ದರಿಂದ ಹೊಸ ಆದಾಯ ಮೂಲವು ಕಾಣಿಸಿಕೊಳ್ಳಬಹುದು. ಪ್ರೀತಿ ಸಂಬಂಧಗಳು ಈ ತಿಂಗಳಲ್ಲಿ ಉತ್ಕರ್ಷಗೊಳ್ಳುತ್ತವೆ. ಒಬ್ಬರನ್ನು ಮನದಾಳದಿಂದ ಪ್ರೀತಿಸುತ್ತಿದ್ದರೆ ಈ ತಿಂಗಳು ನಿಮ್ಮ ಪ್ರೀತಿಗೆ ಸ್ವೀಕಾರ ಸಿಗಬಹುದು. ವೈವಾಹಿಕ ಜೀವನದಲ್ಲಿ ಕೆಲವು ಸಣ್ಣ ಅಸಮಾಧಾನಗಳು ಇರಬಹುದು. ಆದರೆ ನಿನ್ನ ಮಾತು, ನಿನ್ನ ನಗು ಸಮಸ್ಯೆ ಪರಿಹರಿಸಬಹುದು. ಸಿಂಗಲ್ ಧನು ರಾಶಿಯವರು, ಯಾರಾದರೂ ವಿಶೇಷ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರಬಹುದು. ಆದರೆ ಜಾಗ್ರತೆ, ಬಲವಾದ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಮುಂಚೆ ಮನಸ್ಸು ಶಾಂತವಾಗಿರಲಿ. ಆರೋಗ್ಯದ ವಿಷಯದಲ್ಲಿ ಈ ತಿಂಗಳು ಮಧ್ಯಮ. ಹೊಟ್ಟೆ ಮತ್ತು ಜೀರ್ಣಕ್ರಿಯೆ ವಿಷಯಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನೀರು ಕುಡಿಯುವುದು ಮತ್ತು ಬೆಳಗಿನ ಯೋಗ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಮಾನಸಿಕ ಒತ್ತಡ ಬಂದರೆ ದೇವಿ ಲಕ್ಷ್ಮಿ ಅಥವಾ ಬೃಹಸ್ಪತಿ ದೇವರಿಗೆ ಪೂಜೆ ಸಲ್ಲಿಸಿ. ಗುರುವಾರದ ದಿನ ಪಸ್ಪುರ ಬಣ್ಣದ ವಸ್ತ್ರ ಧರಿಸುವುದು ನಿಮಗೆ ಅತ್ಯುತ್ತಮ ಫಲ ತರುತ್ತದೆ. ಧನು ರಾಶಿಯವರು ಧಾರ್ಮಿಕ ಚಿಂತನೆಗಳುಳ್ಳವರು. ಈ ನವೆಂಬರ್ನಲ್ಲಿ ಕಾರ್ತಿಕ ಮಾಸವೂ ನಡೆಯುತ್ತಿರುವುದರಿಂದ ದೀಪಾರಾಧನೆ, ತುಳಸಿ ಪೂಜೆ ಹಾಗೂ ಪಾಠ ಮಾಡುವವರು ಅಪಾರ ಪುಣ್ಯವನ್ನು ಪಡೆಯುತ್ತಾರೆ. ಗುರುವಾರದಂದು ಹಳದಿ ಹೂವುಗಳಿಂದ ಪೂಜೆ ಮಾಡಿ. ಬಾಳೆಹಣ್ಣನ್ನು ಬ್ರಾಹ್ಮಣರಿಗೆ ದಾನ ಮಾಡಿ. ಇದು ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತದೆ. ನಿಮ್ಮ ಮನಸ್ಸಿನ ಕಳವಳಗಳು ಕರಗಿ ಹೋಗುತ್ತವೆ. ಅದೃಷ್ಟ ಬಣ್ಣ ಹಳದಿ ಮತ್ತು ಕೇಸರಿ. ಅದೃಷ್ಟ ಸಂಖ್ಯೆ 3 ಮತ್ತು 9. ಅದೃಷ್ಟ ದಿನ ಗುರುವಾರ ಮತ್ತು ಭಾನುವಾರ.
ಅದೃಷ್ಟ ಮಂತ್ರ: ಓಂ ಬೃಹಸ್ಪತಯೇ ನಮಃ. ದಿನಕ್ಕೆ 11 ಬಾರಿ ಜಪಿಸಿ. ಒಟ್ಟಿನಲ್ಲಿ ಧನುರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದ ಹೊಸ ಅಧ್ಯಾಯದ ಆರಂಭವಾಗಿದೆ. ಹಳೆಯ ಸಂಕಷ್ಟಗಳು ಕರಗಿ ಹೋಗಿ ಹೊಸ ಅವಕಾಶಗಳು ಬಾಗಿಲು ತಟ್ಟುತ್ತಿವೆ. ಮಾತಿನಲ್ಲಿ ಸೌಮ್ಯತೆ, ಮನಸ್ಸಿನಲ್ಲಿ ಧೈರ್ಯ ಮತ್ತು ದೇವರಲ್ಲಿ ನಂಬಿಕೆ ಇಟ್ಟರೆ ನೀವು ಈ ತಿಂಗಳು ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರುತ್ತೀರಿ. ನಿಮ್ಮ ರಾಶಿಗೆ ಇದು ಹೇಗೆ ಹೊಳೆಯುತ್ತದೋ ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಧನು ರಾಶಿಯ ಪ್ರೀತಿಯನ್ನು ತೋರಿಸಿ. ಮತ್ತೆ ಇಂಥ ಅದ್ಭುತ ರಾಶಿ ಭವಿಷ್ಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.